ಹಲೋ, ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ತಿಂಡಿ ಆತಾ? ನಂದಿಲ್ಲ, ತಿಂಡಿ ತಿನ್ಲ, ಖಾಲಿ ಕಾಫಿ ಕುಡ್ಕೊಂಡು ಎರಡ್ಕೆ ಹಾಕಿ ತಪ್ಕೊಂಡು ಇಲ್ಲೇ ಬಂದು ಕೂತೆ. ಪ್ಯಾಟಿಗೆ ಹೋಗ್ಬೇಕು, ಏನೋ ಪುಳ್ಳು ಹುಡುಗನ ಗಲಾಟೆ ಎದ್ದೋಗಿದೆ. ಇಂದು ಇಸ್ಕೂಲಿಗೆ ರಜಾ ಅಲ್ಲ, ನಾನು ಇಸ್ಕೂಲಿಗೆ ಹೋದಾಗಲೇ ಹೋತೀಯ ನೀನು, ಸುಳ್ಳೆ ಹೇಳ್ತೀಯ, ಹಾಗೆ ಹಿಂಗೆ ಅಂತೇಳಿ ನಿನ್ನೆ ಕತ್ಲೆಯಿಂದ ಶುರು ಮಾಡ್ಕೊಂಡಾನೆ. ಹೋಗ್ಬೇಕು, ಸೀತಗೊಂದು ಸುಳ್ಳು ಹೇಳ, ಎಂತ ಮಾಡೋದೇನು, ಮುಚ್ಚನ್ ಮೇಲೆ ಸಯ್ಯ, ಮುಚ್ಚನ್ ಮೇಲೆ ಹೋಗಿ ನೋಡೋದು ಏನಾಗ್ತದಂತ. ಮಾತಾಡಕ್ಕೆ ಬರಗಾಲ ಬೇಕಂಬಷ್ಟು ಅದಾವೆ. ಅದ ನಿನ್ನೆ ನಮ್ಮ ಪಾಪಣ್ಣ ಮಾತಾಡ್ತಾ ಇದ್ದ, ನನ್ನ ಹೆಂಡತಿ ಅವರೇ ಮಾತಾಡ್ಕಿತಿದ್ರು. ಎಂತ ಟೈಕ್ ಮಾಡ್ತಾರೆ ಇದು, ನಾವೆಲ್ಲ ರೈತಪ್ಪಿ ಮಕ್ಕಳು ಮೋಟ್ರ್ ಇಟ್ಕೊಂಡಿವಲ್ಲ, ಅದಕ್ಕೆ ಎಂತಕ್ಕ ನಂಗೆ ಸಮ ಗೊತ್ತಾಗ್ಲ. ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತಾನೆ ಎಂಥದ ಹೇಳ್ತಾ ಇದೆ ಸರ್ಕಾರ, ಹಾಗಾಗಿ ಟೈಕ್ ಮಾಡಬೇಕು ಅಂತ ಇದ್ದಾರೆ ಅಂತ ಮಾತಾಡ್ಕಿತಿದ್ರು ನೋಡಿ. ನಾನು ಕೂತಲ್ಲೇ ಧ್ಯಾನ ಮಾಡಿದೆ. ಅಲ್ಲ, ನಂಗೆ ನಿಮ್ಮಷ್ಟೆಲ್ಲ ತಿಳುವಳಿಕೆ ಇಲ್ಲ, ಎಂತ ಇಲ್ಲ, ಎಂತ ಸುಸಿದ್ರೆ ಗೊತ್ತಾಗಲ್ಲ. ಈ ಕಾನೂನು ಪಾನೂನು ಇಲ್ಲ. ಈಗ ಆಧಾರ್ ಕಾರ್ಡ್ ಅದಕ್ಕೆ ಸೇರಿಸಿದ್ರೆ ಅದರಿಂದ ಆಗದೇನು? ಅದಕ್ಕೆ ಎಂತ ಟೈಪ್ ಮಾಡ್ಬೇಕು ನಂಗಂತೂ ಗೊತ್ತಾಗ್ಲಪ್ಪ. ಈಗ ಅಂಕಂದು ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡೇ ಅಲ್ಲ. ಒಂದು ಬ್ಯಾಂಕಿಗೆ ಹೋಗಿ ಒಂದು ಎಂತ ಈ ಸಂಘ ಪಂಗ ಎಂಥದೇ ಮಾಡೋಕ್ಕಾದ್ರೂ ಇದು ಫಸ್ಟ್ ಬೇಕು. ಬಸ್ ಟಿಕೆಟಿಗೂ ಆಧಾರ್ ಕಾರ್ಡ್ ಎಲ್ಲರಿಗೂ ಆಗ್ತದೆ, ಇದಕ್ಕೆ ಯಾಕೆ ಬೇಡ ಹಂಗಾರೆ? ಹೌದ್ರಿ, ನೋಡಲ್ಲ, ನಾ ಒಬ್ಬಳೇ ಹಂಗೆ ಧ್ಯಾನ ಮಾಡೋದು ಅಂತ ಮಾಡಿದ್ದೆ, ನೀವು ಹಂಗೆ ಧ್ಯಾನ ಮಾಡಿರಿ, ಹೌದಾ ಅಲ್ಲ? ನಾ ಹೆಂಗೆ ಇದ್ರ ಬಗ್ಗೆ ಮತ್ತೆ ಎಂಥದ ಮುಂದೆ ಏನಾಗ್ತದ ಗೊತ್ತಿಲ್ಲ, ಎಂಥದ ಇದಿರ್ಬೋದೇನಾದ್ರೂ ಅವ್ರು ಹಿಂಗೆ ಆಧಾರ್ ಕಾರ್ಡ್ ಸೇರಿಸಿ ಅನ್ಬೇಕಾರೆ ನಾವು ಟೈಪ್ ಮಾಡ್ತಾ ಕೂರ್ತೀವಿ ಅಂದ್ರೆ ನಾವೇ ಹೇಳ್ಕೊಟ್ಟಂಗಾಗಲ್ಲ. ನಾವು ಸಾಪ್ಸಿದ ಇಲ್ಲ, ಹಂಗಾಗಿ ನಮಗಿದು ಬೇಡ ಅಂತ. ಎಲ್ಲ ಸಮ ಇದ್ಮೇಲೆ ಆಧಾರ್ ಕಾರ್ಡ್ ಸೇರ್ಸೋದು ಆಗದೇನಾ? ಅಲ್ಲ, ಸುಮ್ಮನೆ ಬಾಯದೆ ಅಂತ ಹೇಳಿದ್ರೆ ಸರಿಯಲ್ಲ. ಸರ್ಕಾರ ಮಾಡು ಮಾಡು ಅಂದ್ರೆ ಎಷ್ಟಂತ ಮಾಡ್ತದೆ. ನಮಗೆ ಸಣ್ಣ ಪುಟ್ಟ ರೈತರ ಮಕ್ಕಳ ಕತೆ ಬಿಡಿ, ನಮಗೆ ಬಿಲ್ ಕಟ್ಟೋಕ್ಕಾಗಲ್ಲ. ಏನೀಗ ಅಡಿಕೆ ಬೆಳೆಗಾರರ ಈಗ 100, 200 ಏನು 1000 ಕ್ವಿಂಟಲ್ ಅಡಿಕೆ ಬೆಳೆಯೋರು ಅದಾರೆ. ಅವ್ರಿಗೆ ಆದಾಯ ಏನು ಕಮ್ಮಿ ಇರ್ತದ? ಕಮ್ಮಿ ಇರ್ತದ ಆದಾಯ? ಯಾಕೆ ಇದು ತಿರುಗಿ ಅಂತ ಕಟ್ಟೋದು ಬೇಡಂತೆ. ಈಗ ಮೋಟ್ರ್ ಈಗ ಫ್ರೀನೇ ಕೊಡ್ತಾ ಇದ್ದಾರೆ, ಕರೆಂಟ್ ಬಿಲ್ ಏನು ಕಟ್ಟಲ್ಲ, ಸುಮ್ಮನೆ ಬಾಯದೆ ಅಂತ ಹೇಳಿದ್ರೆ ಸರಿಯಲ್ಲ. ಈಗ ಎಂಥದ ಇವೆಲ್ಲ ಜಾರಿಗೆ ಬಂದ್ಮೇಲೆ ಮನೆ ಕರೆಂಟ್ ಬಿಲ್ಲ ಇಲ್ಲ ಆಗಿದ್ದು ಬಿಟ್ಟರೆ, ಮೊದಲಿಂದನೂ ನಾವು ಮೋಟ್ರಿಗೆ, ಇದು ತೋಟದ ಮೋಟ್ರಿಗೆ ಕರೆಂಟ್ ಬಿಲ್ ಏನು ಕಟ್ಟಲ್ಲ. ಎಷ್ಟು ಬೇಕಾದ್ರೆ ಹಗಲು ರಾತ್ರಿ ಏನು ಹೊಡ್ಕೋತಾ ಇರ್ತದೆ ನೀರಿದ್ರೆ.
ಇಷ್ಟ ಅಲ್ಲದೆ, ಇಷ್ಟೇ ಕೊಟ್ಟಿದ್ದಲ್ಲದೆ ನೀವು ಖಾಲಿ ಒಂದು ಆಧಾರ್ ಕಾರ್ಡಿಗೆ ಸೇರ್ಸಕ್ಕೆ ಬೇಡ ಅಂತ ಹೇಳ್ತೀರಿ ಅಂದರೆ ಯಾಕೆ? ಯಾಕೆ ಅಂತ ಒಂದು ಬೇಕಲ್ಲ. ಹಾಂ, ಯಾರದ ರೈತರ ಮಕ್ಕಳು ಹಾಕ್ಕೊಂಡ ರೈತರು ಇರೋದೇ ಇದೇ ಥರ ಮಾಡ್ತಿದ್ರಿ. ಅಲ್ಲ, ಇರೋದ ಇದರಲ್ಲಿ ಏನು ಬಂತ ನಂಗಂತೂ ಗೊತ್ತಾಗಲ್ಲ. ಕೊಟ್ಟಿದ್ನು ಹೇಳ್ಬೇಕು, ಕೊಡ್ತಿದ್ದು ಹೇಳ್ಬೇಕು, ಕೊಟ್ಟರೆ. ಇಷ್ಟು ವರ್ಷ ಏನು ನಾವು ಎಷ್ಟು ಜ್ಞಾನ ಮಾಡ್ತೀವಲ್ಲ, ಎಷ್ಟು ಜನ ಓ ಕರೆಂಟ್ ಇದು ಖಾಲಿ ಆಗ್ತದೆ, ಸುಮ್ಮನೆ ಹಾಳಾಗ್ತದೆ, ಹೋಗಿ ಮೋಟ್ರ್ ಆಫ್ ಮಾಡಿ ಬರೋಣ ಅಂತೇಳಿ ಎಷ್ಟು ಜನ ಮಾಡ್ಕಿ ಬರ್ತೀರಿ? ಮಾಡ್ಕಿ ಬರ್ತೀರಿ ಅನ್ನೋದಕ್ಕಿಂತ ಮಾಡ್ಕಿ ಬರ್ತೀವಿ ನಮ್ಮ ಮನೇಲಾದ್ರೂ. ನೀರು ಹಮ ಇದ್ದಾಗ, ಈಗ ಅವೆಂಥದ ಆಟೋಮೆಟಿಕ್ ಬಂದವಂತಲ್ಲ, ಆವಾಗ ಅವೇ ಮೋಟ್ರ್ ಚಾಲು ಆಗ್ತದೆ. ಚಾಲು ಆಗಿ ಅವಷ್ಟಕ್ಕೆ ಅವು ಹೊಡ್ಕೋತಿರ್ತವೆ, ನೀರೇನು ಹರಿದು ಹೋಗ್ತಿರ್ತದೆ, ನೀರು ಖಾಲಿ ಆಗ್ತದೆ ನೋಡಿ. ಆವಾಗ ಓ ಇಲ್ಲ ಈಗ ಮೋಟ್ರಿಗೆ ಏನಾರು ತೊಂದರೆ ಆಗ್ತದೆ ಅಂತೇಳಿ ಏನು ಒಳಗೆ ಮೋಟ್ರ್ ಆಫ್ ಮಾಡ್ಬತ್ತಾನೆ ನಮ್ಮ ಪಾಪಣ್ಣ. ನೀರು ಹಮ ಇತ್ತಂದ್ರೆ ಮೋಟ್ರ್ ಆಫ್ ಮಾಡೋ ಜ್ಞಾನ ಇರಲ್ಲ, ಏನು ಕರೆಂಟ್ ಏನು ಸುಮ್ಮನೆ ಬರ್ತದ? ಏ ಹೌದಾಗಿದ್ದು ಹೇಳ್ಬೇಕು, ಅಲ್ಲಾಗಿದ್ದು ಹೇಳ್ಬೇಕು. ಬಾಕಿದ್ದೆಲ್ಲ ನಮ್ಗೆ ಹೇಳಕ್ ಗೊತ್ತಾಗ್ತದೆ, ಅಲ್ಲಿ ಆ ತಪ್ಪಾಗ್ತದೆ, ಇಲ್ಲಿ ಈ ತಪ್ಪಾಗ್ತದೆ ಅಂತ. ನಮ್ಮ ತಪ್ಪು ನಾವು ಯಾಕೆ ತಿದ್ಕಿಬಾರ್ದು? ಇನ್ನು ಸುಮಾರೆಲ್ಲ ಅದೇ ಸುಮ್ಮನೆ ನಾವು ಬಾಯ್ ಬಿಟ್ಟು ಹೇಳಿದ್ರೆ ಅಲ್ಲ, ನಮ್ಮ ಮನೇಲಿಲ್ಲ, ನಮ್ಮ ಮನೇಲಿ ನಮ್ಮ ಅನಿಲ್ ಹುಡುಗ, ಪಾಪಣ್ಣ, ಗುಂಡಪ್ಪಣ್ಣವ್ರ ಮನೇಲಿ ಇಲ್ಲ, ಎಲ್ಲ ಮಾತಾಡ್ಕೊಂಡ ಅಡಿಕೆ ಸುಲಿಯೋ ಮಿಷಿನ್ ಏನಿದ್ರು ನಮ್ಗೆ ಏನು ಮೀಟ್ರಲ್ಲೇ ಓಡ್ತದೆ ಅದೇ ಇದರಲ್ಲೇ ಸಮ ಆಗ್ತದೆ. ನಮ್ದೇನು ಭಾಳ ಏನಿಲ್ಲ ಬಿಡಿ. ಎಷ್ಟೋ ಕ್ವಿಂಟಾಲ್ ಅಡಿಕೆ ಬೆಳೆಯೋರು ಅದು ಹೆಂಗೆ ಮೀಟ್ರ್ ಓಡಿದಂಗೆ ಮಾಡ್ಕೊಂಡು ಎಲ್ಲಿಂದ ಎಲ್ಲಿಗೆ ಲೈನ್ ಎಳ್ಕೊಂಡು ಮಿಷಿನ್ ಓಡಿಸ್ತಾರಂತಪ್ಪ ಅಂತ ನಾನು ಹಿಂದೆ ಒಂದ್ಸತಿ ಹೇಳಿನಿ, ಹಿಂಗೆ ಮಾಡ್ತಾರೆ ಅಂತ. ಕಂಡು ಹಿಡಿದೇ ಹಿಡಿಯೋರ ಮಾಡಬಾರ್ದು ಆ ಕೆಲಸ. ಯಾಕೆ ಮಾಡ್ಬೇಕು, ಯಾಕೆ ಮಾಡ್ಬೇಕು? ಎಷ್ಟು ಕೊಟ್ಟರೂ ನಮಗೆ ಸಾಲದು, ಎಷ್ಟು ಕೊಟ್ಟರೂ ನಮಗೆ ಸಾಲದು. ಇದು ಇಲ್ಲ ಸರ್ಕಾರ ಅದು ಮಾಡ್ಲಾ ಇದು ಮಾಡ್ಲಾ ಅಂದ್ರೆ ಎಲ್ಲಿಂದ ಬರ್ತದೆ? ಈಗ ತಿರುಗಿ ನಾವು ಕಟ್ಟಲ್ಲ. ಲಕ್ಷಗಟ್ಟಲೆ ಸಂಬಳ ತಗೊಳೋರು ಎಂಥದ್ದು ಬಿಸ್ನೆಸ್ ಎಲ್ಲ ಮಾಡೋರಲ್ಲ, ಅವರೆಲ್ಲ ತಿರುಗಿ ಕಟ್ಟಲ್ಲ. ಅವ್ರು ಕಟ್ಟಿದ್ದನ್ನೇ ನಾವಿಲ್ಲಿ ಹಿಂಗಿದು ಮಾಡೋದಲ್ಲ. ಏನೂ ಇಲ್ಲದೆ ಇದ್ದರೆ ಹ್ಞೂ ಹೌದು ಅಂತ ಅಂತ ಇದು ಹೇಳ್ದ ಕೂಡಲೇ ನಿಮ್ಮ ನಿಮ್ಮ ಇದು ನೀವು ಬಿಟ್ಕೊಡ್ತೀರಿ ಅಂತ ಯಾರೇ ಅಂತ ಬೇಕಾದ್ರೆ ತಿಳ್ಕೊಂಡ್ಲಿ. ಇದ್ದಿದ್ದು ಇದ್ದಂಗೆ ಹೇಳೋದು ನನ್ನ ಸ್ವಭಾವ. ನಾ ಏನು ಭಾಳ ಓದ್ದಾಳಲ್ಲ, ಬರ್ಕೊಂಡಳಲ್ಲ ನಾ, ಆದರೂ ನನ್ನ ಮನ್ಸಿಗೆ ಇದು ಗೊತ್ತಾಗ್ತದೆ. ಭಾಳ ಓದ್ಕೊಂಡು ಬರ್ಕೊಂಡು ಬೇಕೆಂಬ ಇದರಲ್ಲಿ ಇದ್ದರೆ ಈ ಕೆಲಸ ಮಾಡ್ತಾರೆ. ಫಸ್ಟ್ ಅಂತಾರೆ ಎಚ್ಚೆತ್ಕೋಬೇಕು, ಅಂಥರ್ನ ಕಂಡು ಹಿಡಿದು ಇದು ಮಾಡ್ಬೇಕು. ಬಾಕಿದ್ದರಿಗೆ ಹೇಳೋ ಬದಲು ನಮ್ಗೆ ಅದನ್ನು ಕೊಡ್ಲಾ, ನಮ್ಗೆ ಇದನ್ನು ಕೊಡ್ಲಾ, ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅನ್ನೋಕ್ಕಿಂತ ಹ್ಞೂ ಹೌದು ಹೌದು, ನಾನು ಬೇಕಾದ್ರೆ ಇದನ್ನು ಒಪ್ಕೊತೀನಿ. ಎಲ್ಲ ಈಗ ಎಲೆ ಚುಕ್ಕಿ ರೋಗ ಅದು ಈ ಸರಿ ಮಳೆಗೆ ಕೊಳಿ ಬಂದು ಎಲ್ಲ ಹೋಗಿದೆ, ನಾನೇನಲ್ಲ ಅಂತ ಹೇಳಲ್ಲ. ಆದರೂ ಉಣ್ಣಕ್ಕೆ ತಿನ್ನಕ್ಕೆ ಕಮ್ಮಿ ಆಗಷ್ಟೇನು ನಮಗೆ ಬರಲ್ಲ.
ಉಡಕ್ಕೆ ಉಣ್ಣಕ್ಕೆ ಕಮ್ಮಿ ಆಗಷ್ಟೇನು ಬರಲ್ಲ. ಇದು ಭಾಳ ಇದನ್ನು ಏಕು ಜೇಕು ಮಾಡೋಕೆ ದುಡ್ಡು ಇಲ್ಲದೆ ಇರ್ಬೋದು. ಅದು ಇದ್ದಿದೆ ಅಷ್ಟರಲ್ಲಿ ನಾವು ಸುಧಾರಿಸ್ಕೊಂಡು ಹೆಂಗಾರು ಜೀವನ ಮಾಡ್ಬೋದು. ಕೆಲ ಕಡೆ ಎಲ್ಲ ನೀರುಳ್ಳಿ ಇದನ್ನ ಎಲ್ಲ ಅವಾಗೆಲ್ಲ ನೋಡಿದ್ರೆ ರೋಡಿಗೆ ಹಾಕೊಂಡು ಇದು ಮಾಡಾರಲ್ಲ, ಎಲ್ಲಿ ಹಾಕಿದ ದುಡ್ಡು ಬರ್ದೆ ಅವ್ರು ಆ ಥರ ಗೋಳಾಡ್ತಿರ್ತಾರಲ್ಲ, ಅವ್ರಿಗಿಂತ ನಮ್ಮ ಗೋಳೇನು ದೊಡ್ಡದಲ್ಲ. ಹಾಂ ನೋಡಿ, ಇದನ್ನ ಗಾದಿ ಹೇಳ್ತಾರಲ್ಲ, ಕಾಲಿಲ್ದಿದ್ದವನ ಮುಂದೆ ಕಾಲಿಗೆ ಚಪ್ಪಲಿ ಇಲ್ಲ ಅಂತ ಯಾವನೋ ಗೋಳಾಡ್ತಾ ಇದ್ನಂತೆ. ಹಂಗಾಗಲ್ಲ ಇದ, ಎಲ್ಲರನ್ನೂ ಒಂದೇ ಸಮ ನೋಡ್ಬೇಕಲ್ಲ. ಅದ್ರ ಮಧ್ಯಕ್ಕೆ ಇದೊಂದು ಆಧಾರ್ ಕಾರ್ಡಿಂದ ಒಂದಿದು ನನಗೆ ಕುತಲ್ಲೇ ಒಂದು ಕತೆ ಎಲ್ಲ ಓದಿದ್ದು ಜ್ಞಾನಕ್ಕೆ ಬಂತ. ಒಂದೂರಲ್ಲಿ ಒಂದು ದೊಡ್ಡ ಸಾಹುಕಾರನ ಮನೆ ಅಂತ, ನಾಲ್ಕು ಜನ ಗಂಡು ಮಕ್ಕಳಂತೆ. ಎಲ್ಲ ಪ್ರಬಲಕ್ಕೆ ಬಂದ ಮೇಲೆ ಅವರವರ ದುಡಿಮೆ ಏನು ಬಿಸ್ನೆಸ್ ಪಜ್ನೆಸ ಎಂಥ ದುಡಿಮೆ ಮಾಡ್ತಿದ್ರೆ ಅದ್ರ ವಹಿವಾಟು ಮಾತ್ರ ಅಪ್ಪನೇ ನೋಡ್ಕೊತಿದ್ನಂತೆ. ಮನೆಯಲ್ಲೇ ಬೇಕಂಬಂಗೆ ಆದಾಯ ಇತ್ತು, ಏನು ಬೀಗ ಬಂಕ ಏನೋ ಇರ್ಲಂತ ಅವ್ರ ಮನೇಲಿ. ತಂದು ದುಡ್ಡು ಒಂದು ಕಡೆ ಇಡ್ತಿದ್ದೆ, ಯಾರ ಮಕ್ಕಳು ಅವ್ರವ್ರಿಗೆ ಬೇಕಾದಷ್ಟು ಅವ್ರು ತಗೊಂಡೋಗೋದು, ಬಿಸ್ನೆಸ್ ಮಾಡೋದು, ಮತ್ತೊಂದು ವಾಪಸ್ ಹಾಕೋದು, ಹಿಂಗೆ ಆತ ಇತ್ತಂತೆ. ಬತ್ತ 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 ಏನಾಯ್ತು, ತಗೊಂಡು ಹೋಗೋದು ಬಿಟ್ಟರು ವಾಪಸ್ ಬರೋ ದುಡ್ಡು ಭಾಳ ಕಮ್ಮಿ ಆತ ಬಂತಂತೆ. ಯಜಮಾನಿಗೆ ಸ್ವಲ್ಪ ತಲೆ ಬಿಸಿ ಶುರು ಆತಂತೆ. ಇಲ್ಲ, ಇದನ್ನು ಹೆಂಗಾರು ಮಾಡಿ ಸಮ್ ಮಾಡ್ಬೇಕಲ್ಲ ಅಂತ ಮುಂದಿನ ಹೇಳ್ದಂತೆ, ನೋಡಿ ನೀವು ಯಾರ್ಯಾರು ಎಷ್ಟೆಷ್ಟು ದುಡ್ಡು ತಗೊಂಡು ಹೋಗ್ತೀರಾ ಅದನ್ನು ಬರ್ದಿಡಿ, ವಾಪಸ್ ತಂದಿಡೋದನ್ನೂ ಬರ್ದಿಡಿ, ನೀವು ತಗೊಂಡೋಗೋದನ್ನೂ ಬರ್ದಿಡಿ, ಲೆಕ್ಕಾಚಾರ ಸಿಗ್ತದೆ ಆವಾಗ ಅಂತ ಹೇಳ್ದಂತೆ. ಹಿಂಗೆ ಹಾಗೆ ಮಾಡಿದ್ರಂತ ಮಕ್ಕಳು. ಆದರೂ ದುಡ್ಡು ಹೋಗೋದು ಜಾಸ್ತಿ, ಬರೋದು ಕಮ್ಮಿ ಆಗೋದೇನು ತಪ್ಪಲಂತೆ. ಮತ್ತೆ ಈಗ ಏನು ಹಿಡಿದು ಕೇಳೋಣ ಅಂದರೆ ಇಷ್ಟು ದಿವಸ ಇದ್ದಿದ್ದೊಂದು ವಿಶ್ವಾಸ ಹೋಗ್ತದೆ, ಎಂತ ಮಾಡೋದು ಅಂತ ತಲೆ ಕೆಡ್ಸ್ಕೊಂಡಂತೆ. ಈಗ ಇಲ್ಲ ಇವನೇ ಏನಾರು ಕೊಡೋಣ ಅಂದರೆ ಒಂಥರ ಪ್ರಬಲಕ್ಕೆ ಬಂದ ಮಕ್ಕಳಿಗೆ ನಾ ಕೊಡ್ತೀನಿ ನೀ ತಗೊಂಡೋಗೋ ಅನ್ನೋದು ಎಷ್ಟು ಸಮ. ಅದು ದಿನಂಪ್ರತಿ ಅವ್ರಿಗೆ ಬೇಕಾದಾಗ ಇವನಿಗೆ ಕೊಡೋಕ್ಕೆ ತಗೊಳಕ್ಕೆ ಇವನಿಗೆ ಪುರ್ಸೊತ್ತು ಬೇಕಲ್ಲ. ಎಂತ ಮಾಡೋದು ಅಂತ ಜ್ಞಾನ ಮಾಡ್ತಿರ್ಬೇಕಾರೆ ಸಾವುಕಾರನ ಹೆಂಡತಿ ಒಂದು ಉಪಾಯ ಹೇಳ್ಕೊಡ್ತದಂತೆ. ನೀವೊಂದು ಕೆಲಸ ಮಾಡಿ, ನಿಮಗೆ ದಿನಂಪ್ರತಿ ಕೊಡ್ತಾ ಕೂರಕ್ಕೂ ರಗಳೆ ಆಗ್ತದೆ, ಅವ್ರಿಗೆ ಕೇಳೋಕ್ಕೂ ಒಂಥರ ರಗಳೆಯ. ದಿನ ಹೋಗೋಷ್ಟೊತ್ತಿಗೆ ಕೇಣ್ ಕೇಣ್ ತಗೊಂಡು ಹೋಗೋಕ್ಕಾಗಲ್ಲ, ಪ್ರಬಲಕ್ಕೆ ಬಂದಾರೆ ಮಕ್ಕಳು. ಹಾಗಾಗಿ ನೀವು ಒಂದು ಕೆಲಸ ಮಾಡಿ, ಒಬ್ರೊಬ್ರಿಗೆ ಒಂದೊಂದು ಟಿಜರಿ ಅಂತ ಮಾಡಿ, ಅವ್ರವ್ರ ಪಾಲು ನಾಲ್ಕು ಪಾಲು ಸಮ ಮಾಡಿ, ತಿಂಗಳಿಗೆ ವರ್ಷಕ್ಕೆ ಯಾವಾಗಲೂ ಸಮ ಪಾಲು ಮಾಡಿ ಇಂತಿಷ್ಟು ಇಂತಿಷ್ಟು ದುಡ್ಡು ಅಂತ ಹಾಕಿಬಿಡಿ. ಅವ್ರಿಗೆ ಬೇಕಾದಾಗ ಅವ್ರು ತಗೊಂಡೋಗ್ಲಿ, ಇದು ಲಾಭ ಬಂದಿದ್ದನ್ನು ತಂದಿಡ್ಲಿ. ಒಂದು ತಿಂಗಳಿಗೆ ವರ್ಷಕ್ಕೆ ಒಂದ್ಸತಿ ಲೆಕ್ಕ ಮಾಡೋಣ, ಯಾರ್ಯಾರು ಎಷ್ಟೆಷ್ಟು ತಗೊಂಡೋಗ್ಯಾರೆ, ಎಷ್ಟೆಷ್ಟು ಅಲ್ಲಿ ತಂದು ವಾಪಸ್ ಹಾಕ್ಯಾರೆ ಗೊತ್ತಾಗ್ತದ ಅವಾಗ ಲೆಕ್ಕ. ಆ ರಗಳೆ ಬೇಡ ಅಂತ ಹೇಳೋಕ್ಕೂ ಸಾವುಕಾರ ಹಂಗೆ ಮಾಡಿದ್ನಂತೆ. ಅವ್ರವ್ರಿಗೆ ಪಾಲ್ ಮಾಡಿ ಇಂತಿಷ್ಟಪ್ಪ ಇದು ನಿಮ್ಮದು, ನೀವು ತಗೊಂಡೋಗಿ ಖರ್ಚು ಮಾಡಿ ವಾಪಸ್ ತಂದು ನಿಮ್ಮಿದ್ರಲ್ಲೇ ಇಡಿ, ಲಾಸ್ಟಿಗೆಲ್ಲ ನಾಲ್ಕು ಜನ ಕೂತ್ಕೊಂಡು ಲೆಕ್ಕ ಮಾಡೋಣ, ಏನು ಎತ್ತ ಅಂತ ಗೊತ್ತಾಗ್ತದೆ ಅಂತ ಹೇಳಿದ್ನಂತೆ. ಆವಾಗ ಯಾರು ಹಿಂಗೆ ಕಳ್ಳಂಕೆ ಮಾಡ್ತಿದ್ನಲ್ಲ ದುಡ್ಡು ಜಾಸ್ತಿ ತಗೊಂಡು ಹೋಗಿ ಕಮ್ಮಿ ತಂದಿಡ್ತಿದ್ನಲ್ಲ, ಅವ ತಿರುಗಿ ಬಿದ್ನಂತೆ. ಬೇಡಪ್ಪ, ಹಿಂಗೆಲ್ಲ ಮಾಡಿದ್ರೆ ಆಗಲ್ಲ, ಮನೇಲಿ ಒಂಥರ ಭೇದ ಮಾಡ್ದಂಗೆ ಆಗ್ತದೆ, ಇಷ್ಟು ದಿವಸ ಒಗ್ಗಟ್ಟಲ್ಲಿದ್ದು ನಾವು, ಈಗ ನೀವು ಹಿಂಗೆ ಮಾಡೋದ್ರಿಂದ ಮನೆ ಒಳಗೆ ಒಡಕು ಬರಲ್ಲ ಅನ್ನೋ ಪಾಲ್ ಮಾಡಿಕೊಟ್ಟಂಗೆ ಆಗ್ತದೆ, ನಮ್ದು ಅನ್ನೋದೊಂದು ಬಂದು ಹೋಗ್ತದೆ, ಬೇಡ ಬೇಡ ನಾವು ಒಗ್ಗಟ್ಟಲ್ಲೇ ಇರಲ್ಲ ಅಂತ ಏನು ಒತ್ತೊತ್ತು ಹೇಳಕ್ಕೆ ಶುರು ಮಾಡ್ತಾನಂತೆ. ಗೊತ್ತಾಗ್ತದಂತ ಅವಾಗ ಸಾವುಕಾರಿಗೆ, ಇವೊಂದೇ ಏನೋ ಅದೇ ಅಂತ ಉಳ್ದವ್ರು ಮೂರು ಜನ ಸುಮ್ಮನೆ ಇರ್ತಾರಂತೆ. ಇವು ಯಾಕೆ ಹಿಂಗೆ ಹೇಳ್ತಾನೆ ಅಂತೇಳಿ, ಇಲ್ಲ ಬೇಡ ಬೇಡ, ಅದು ಏನು ಬೇಕಾರಾಗಲಿ, ಒಗ್ಗಟ್ಟೆ ಆಗದೆ ಇರೋಕೆ ಏನು ಮನೆ ಹೆರ್ಗೆ ಹೋಗಿ ನಾವೇನು ಮಾಡೋದಲ್ಲ, ಮನೆ ಒಳಗೆಯ ನಿಮ್ಮ ನಿಮ್ಮ ಪಾಲೆ ನಿಮ್ದು ಇಟ್ಟಿರ್ತೀನಿ, ನೀವು ತಗೊಂಡೋಗಿ ತಂದಲ್ಲೇ ತಂದಿಡಿ, ಮನೆಯಲ್ಲ ಇದು ಅಂತೇಳಿ ಪಟ್ಟು ಹಿಡಿದು ಕುತ್ಕೋತಾನಂತೆ. ಆಮೇಲೆ ಬತ್ತ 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 ಎಲ್ಲ ಸಮ ಆತ ಬತ್ತದಂತೆ. ಹಿಂಗೆ ಯಾಕೆ ಅದನ್ನು ಮಾಡಬೇಕು? ನಮ್ಮ ಹತ್ರ ಇಲ್ದಿದ್ರೆ ಅದಾರು ಒಂದು ಇದ್ದಾಗ ಈಗ ಮಾಡೋಕ್ಕೆ ಅಂತ ಹೊರಟಾರೆ. ಎಷ್ಟು ಜನ ನಂಗೆ ಬೈಕಿತೀರೇನೋ ನಂಗೆ ಗೊತ್ತಿಲ್ಲ, ಬೈಯೋದಾದ್ರೆ ಬೈರಿ, ನಂಗೆ ಅದೇ ನಾನು ತಪ್ಪು ಮಾಡಿದಿದ್ರೆ ನಂಗೆ ಅದು ತಾಗ್ತದೆ, ತಪ್ಪು ಹೇಳಿದಿದ್ರೆ. ಇಲ್ದಿದ್ರೆ ನೀವು ಬೈಯೋರಂತೂ ಬೈತೀರಲ್ಲ, ಎಂತಕ್ಕೆ ಬೈತೀರಿ? ಎಂತಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬಾರ್ದು? ಆ ಒಂದು ಹೇಳಿ ಬೈರಿ ನನಗೆ. ಹಾಂ, ಯಾರಪ್ಪ ಟೀಚರ? ಓ, ನಮ್ಮ ಪುಳ್ಳು ಇಸ್ಕಲ್ ಟೀಚರೇ ಅಂತ ಕಾಣ್ತದೆ. ಹಾಂ ಹೌದು, ಇದು ಒಂದು ಹೌದಯ್ಯ ಭೇದ ಭಾವ, ಇದು ಒಂಥರ ದುಡಿಮೆಗೆ ತಕ್ಕ ಫಲ ಸಿಕ್ಕಲ್ಲ ಅನ್ನೋದು ಹೌದು. ನಾಳೆ ಮಾತಾಡೋಣ, ನಾಳೆ ಇದನ್ನೇ ಮಾತಾಡೋಣ. ಇಂದಿಗೆ ಸಾಕು, ಹೊತ್ತಾತು, ನಾಳೆ ಸಿಕ್ಕನಾತ.